ನಮಸ್ಕಾರ, welcome to Vaastu Jyothi. June ಮಾಸ, ಜೂನ್ ತಿಂಗಳದು ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಈಗ ಮೇಷರಾಶಿಗೆ ಕುಟುಂಬಾಧಿಪತಿ ಧನಾಧಿಪತಿ ಶುಕ್ರ, ಕಳತ್ರಾಧಿಪತಿ ಏಳನೇ ಮನೆ ಅಧಿಪತಿ ಕೂಡ ಶುಕ್ರ ರಾಶಿಯಲ್ಲೇ ಗೋಚರಿಸ್ತಾ ಇದೆ. ಅಂದ್ರೆ ಈ ತಿಂಗಳಲ್ಲಿ ಶುಕ್ರ ನಿಮ್ಮ ರಾಶಿಯಲ್ಲೇ ಗೋಚರಿಸ್ತಾ ಇರೋದ್ರಿಂದ ಪತಿ ಪತ್ನಿಯಲ್ಲಿ ಒಳ್ಳೆ ಸಮಯ, ನಿಮ್ಗೆ ಸಾಮರಸ್ಯ ಚೆನ್ನಾಗಿರುತ್ತೆ ಅಂತ, ಅಥವಾ ಪ್ರೀತಿ ಪ್ರೇಮಗಳಿಗೆ ಅನುಕೂಲಕರ ಸಮಯ ಅಂತ ಹೇಳ್ಬೋದು. ವ್ಯಾಪಾರ ವ್ಯವಹಾರ ಏಳನೇ ಮನೆ ಅಧಿಪತಿನೂ ಆಗಿರೋದ್ರಿಂದ ವ್ಯಾಪಾರ ವ್ಯವಹಾರಗಳಿಗೆ ಅನುಕೂಲಕರ, ಹಣಕಾಸು ಪ್ರಾಸ್ಪರಿಟಿ ಸಮೃದ್ಧಿಗೆ ನಿಮಗೆ ಸ ಒಳ್ಳೆ ತಿಂಗಳು ಅಂತಾನೆ ನಿಮ್ಗೆ ಹೇಳ್ಬೋದು. ಸೊ ಎರಡನೇ ಮನೆಯಲ್ಲಿ ರವಿ ಸ್ಥಿತನಾಗಿರೋದ್ರಿಂದ ಮಾತಿನ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಪಂಚಮಾಧಿಪತಿನೂ ಆಗಿರೋದ್ರಿಂದ ಮಕ್ಕಳು ಈಗ ಫೀಸ್ ಬಂತು, ಜೂನ್ ಅಂದ್ರೆ ಫೀಸ್ ಕಟ್ಟೋದು, ಮಕ್ಕಳಿಗೋಸ್ಕರ ಖರ್ಚು. ಐದನೇ ಮನೆ ಅಧಿಪತಿ ಎರಡನೇ ಮನೆ ಇರೋದ್ರಿಂದ ಮಕ್ಕಳಿಗೋಸ್ಕರ ಖರ್ಚಾಗುತ್ತೆ. ಸೊ ರವಿ ಪರಿಹಾರ ಬೇಕಾಗುತ್ತೆ. ಗೋಧಿ ದಾನ ಮಾಡೋದ್ರಿಂದ, ನಿಮ್ಮ ತಂದೆಗೆ ಸಹಾಯ ಮಾಡೋದ್ರಿಂದ, ಸೇವೆ ಮಾಡೋದ್ರಿಂದ ಕೂಡ ರವಿ ಪರಿಹಾರ ಆಗುತ್ತೆ. ನಂತರ ಮೂರನೇ ಮನೆಯಲ್ಲಿ ನೋಡಿ ಬುಧ ಮತ್ತು ಗುರು ಸ್ಥಿತಿ ಗುರು ಸ್ಥಿತನಾಗಿದ್ದಾನೆ. ಬುಧ ಗುರು ಮೂರನೇ ಮನೆ ನೋಡಿ ತ್ರಿ ತ್ರಿಷಡಾಯ ಅಂತೀವಿ. ಮೂರು ಆರನೇ ಮನೆ ಅಧಿಪತಿ ಆದ ಬುಧನು ನಿಮ್ಗೆ ಮೂರಲ್ಲೇ ಇರೋದು ಒಂದು ರೀತಿ ಒಳ್ಳೇದು, ಒಂದು ರೀತಿ ಕೆಟ್ಟದೇನಾಗುತ್ತೆ ಅಂದ್ರೆ ಅನಾವಶ್ಯಕ ತಿರುಗಾಟ, ಬೇಡದೇ ಇರೋ ಮಾತು, ಕಮ್ಯುನಿಕೇಶನ್ ಬೇಡದೇ ಇರೋದೆಲ್ಲ ಮಾತಾಡ್ಬಿಡ್ತೀವಿ. ಅದ್ರ ಬಗ್ಗೆ ಕೂಡ ಎಚ್ಚರಿಕೆ ವಹಿಸಬೇಕು. ಆದ್ರೆ ಆರನೇ ಮನೆ ಅಧಿಪತಿ ಬುಧ ಏನ್ ಮಾಡ್ತಾನೆ, ಕೆಲಸ ಕಾರ್ಯಗಳಲ್ಲಿ ನಿಮ್ಗೆ ಚೆನ್ನಾಗಿ ಅಭಿವೃದ್ಧಿ ಕೊಡ್ತಾನೆ, ಹಣಕಾಸನ್ನು ಚೆನ್ನಾಗಿ ಕೊಡ್ತಾನೆ. ಬಟ್ ಮೂರನೇ ಮನೆಯಲ್ಲಿದ್ದಾಗ ಪ್ರಯತ್ನಗಳು ಹೆಚ್ಚು ಮಾಡ್ತಾನೆ, ಹೆಚ್ಚಿನ ಪ್ರಯತ್ನಗಳಿಂದ ಲಾಭ. ಗುರು ಕೂಡ ಮೂರಲ್ಲೇ ಇರೋದ್ರಿಂದ ಪ್ರಯತ್ನ ಹೆಚ್ಚು ಮಾಡಬೇಕು. ಈಗ ಇದುವರೆಗೂ ಏನಾಗಿತ್ತು, ಗುರು ಎರಡರಲ್ಲಿ ಚೆನ್ನಾಗಿತ್ತು, ಮೂರಕ್ಕೆ ಹೋದಾಗ ನಿಮ್ಮ ಪ್ರಯತ್ನಗಳು ಹೆಚ್ಚಾಗಿ ಮಾಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಬುಧ ಪರಿಹಾರವನ್ನು ಕೇಳ್ತಾ ಇದೆ. ನಂತರ ಪಂಚಮದಲ್ಲಿ ಐದನೇ ಮನೆಯಲ್ಲಿ ಕುಜ ಮತ್ತು ಕೇತು ಯುತಿಯಾಗಿದೆ. ಸೊ ಮಕ್ಕಳ ಆರೋಗ್ಯದ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ, ಖರ್ಚು ಬರುವಂತ ಚಾನ್ಸಸ್ ಹೆಚ್ಚಾಗುತ್ತೆ. ಐದನೇ ಮನೆಯಲ್ಲಿ ಕುಜ ಏನಾಗುತ್ತೆ, ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಆಗುತ್ತೆ, ಫ್ರಸ್ಟ್ರೇಷನ್, ಕೋಪತಾಪ ಹೆಚ್ಚು ಮಾಡುತ್ತೆ ಐದನೇ ಮನೆಯಲ್ಲಿ ಕುಜ ಇದ್ದಾಗ. ಹನ್ನೊಂದರ ಮನೆಯನ್ನ ವೀಕ್ಷಣೆ ಮಾಡುತ್ತೆ, ಅಲ್ಲಿ ಹನ್ನೊಂದನೇ ಮನೆಯಲ್ಲಿ ರಾಹು ಇದೆ. ಹಾಗಾಗಿ ಇಲ್ಲಿ ನೋಡಿ ಸಮಾಜ, ಸೋಷಿಯಲ್ ಸರ್ಕಲ್ ಅಂತೀವಿ, ಅಲ್ಲಿ ನೀವು ಕಮ್ಯುನಿಕೇಟ್ ಅಂದ್ರೆ ಮಾತುಕತೆ ಆಡುವಾಗ ಎಚ್ಚರಿಕೆಯಿಂದ ಮಾತಾಡಿ, ಇಲ್ಲ ಅಂದ್ರೆ ಒಂದು ತಪ್ಪು ಅಭಿಪ್ರಾಯ, ಭಿನ್ನಾಭಿಪ್ರಾಯಗಳು ಬರುವಂತ ಚಾನ್ಸಸ್ ಹೆಚ್ಚಾಗಿರುತ್ತೆ. ಇಲ್ಲಿ ನಮಗೆ ಕೇತು ಪರಿಹಾರ ಕೂಡ ಅಗತ್ಯ ಇದೆ. ನಂತರ ರಾಹು ಹನ್ನೊಂದನೇ ಮನೆಯಲ್ಲಿ ತುಂಬಾ ಒಳ್ಳೆ ಪೊಸಿಷನ್ ನಿಮಗೆ ಫೈನಾನ್ಷಿಯಲಿ ಅಂದ್ರೆ ನಿಮ್ಮ ಹಣಕಾಸುಗೆ ಸಮೃದ್ಧಿ ಕೊಟ್ಬಿಡುತ್ತೆ, ಸೋಷಿಯಲ್ ಕನೆಕ್ಷನ್ ಜಾಸ್ತಿ ಮಾಡುತ್ತೆ. ಗುರು ದೃಷ್ಟಿ ರಾಹು ಮೇಲಿರೋದ್ರಿಂದ ಬ್ಯಾಲೆನ್ಸ್ಡ್ ಆಗೂ ಇರ್ತೀರಾ. ಸೊ ಒಟ್ಟಾರೆ ಮೇಷರಾಶಿಯವರಿಗೆ ಈ ತಿಂಗಳು ಒಳ್ಳೆ ಫಲಗಳೇ ಸಿಗುತ್ತೆ, ಮೆಜಾರಿಟಿ. ಇನ್ನು ಸಣ್ಣ ಪುಟ್ಟ ರವಿ ಮತ್ತು ಬುಧ ಶಾಂತಿ ಅಗತ್ಯ ಇದೆ. ಮೇಷರಾಶಿಯವರಿಗೆ ಸಾಡೆ ಸತಿ ಸ್ಟಾರ್ಟ್ ಆಗಿರೋದ್ರಿಂದ ಅದು ಗಮನ ಇಟ್ಕೊಂಡು ಕೆಲಸಗಳು ಅತಿ ಆಸೆ ಪಡಬಾರದು. ಒಟ್ಟಾರೆ ಈ ತಿಂಗಳು ನಿಮಗೆ ತುಂಬಾ ಚೆನ್ನಾಗೇ ಇದೆ ಅಂತಾನೆ ಹೇಳ್ಬೋದು. ಒಳ್ಳೆಯದಾಗಲಿ.
ನಂತರ ಈಗ ವೃಷಭ ರಾಶಿ. ಈಗ ವೃಷಭ ರಾಶಿಯವರಿಗೆ ಜನ್ಮದಲ್ಲಿಯೇ ರವಿ ಸ್ಥಿತನಾಗಿದ್ದಾನೆ. ನಿಮ್ಮ ರಾಶಿಯಲ್ಲೇ ರವಿ, ನಾಲ್ಕನೇ ಮನೆ ಅಧಿಪತಿ ರವಿ. ಯಾವಾಗ ನಿಮ್ಮ ರಾಶಿಯಲ್ಲೇ ಇದೆಯೋ ಕೋಪ ತಾಪ ಜಾಸ್ತಿ ಮಾಡ್ಬಿಡ್ತಾನೆ. ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸ್ಬೇಕಂದ್ರೆ ನಾಲ್ಕನೇ ಮನೆಯಲ್ಲಿ ಈಗ ಕುಜಕೇತು ಯುತಿಯಾಗಿದೆ. ಹಾಗಾಗಿ ತಾಯಿ ಆರೋಗ್ಯ ಅಥವಾ ವಾಹನ ರಿಪೇರಿ ಬರೋದು, ಅದಕ್ಕೆ ಖರ್ಚು ಮಾಡುವಂಥದ್ದು ಇಂಥದ್ದಾಗುತ್ತೆ. ಹನ್ನೆರಡನೇ ಮನೆ ಶುಕ್ರ ಬಂತು. ನಿಮ್ಮ ರಾಶ್ಯಾಧಿಪತಿ ಮತ್ತೆ ಆರನೇ ಮನೆ ಅಧಿಪತಿ ಹನ್ನೆರಡರಲ್ಲಿದ್ರೆ ಕೆಲಸ ಕಾರ್ಯಗಳಲ್ಲಿ ಖರ್ಚು ಹೆಚ್ಚಾಗುತ್ತೆ. ಲಕ್ಸುರಿ ಕಂಫರ್ಟ್ಗೋಸ್ಕರ ಖರ್ಚು. ಇವಾಗ ನೋಡಿ, ವೃಷಭ ರಾಶಿಯವರಿಗೆ ಎರಡರಲ್ಲಿ ಗುರು, ಐದನೇ ಮನೆ ಎರಡನೇ ಮನೆ ಧನಾಧಿಪತಿ ಮತ್ತು ಪಂಚಮಾಧಿಪತಿ ಎರಡರಲ್ಲೇ ಇರೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಈಗ ಶುಭ ಕಾರ್ಯಗಳು ನಡೆಯುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ವಧುವರ ಅನ್ವೇಷಣೆ ಹುಡುಕ್ತಾ ಇದ್ರೆ ವಧುವರರು ಮ್ಯಾಚ್ ಆಗುವಂಥದ್ದು, ಮ್ಯಾರೇಜ್ ಮ್ಯಾಚಿಂಗ್ ಆಗಿ ಮದುವೆಗೆ ಶುಭ ಕಾರ್ಯಗಳು, ಒಟ್ಟಲ್ಲಿ ನಿಮಗೆ ಖರ್ಚು ಹೆಚ್ಚು ಮಾಡುತ್ತೆ ಒಳ್ಳೆ ವಿಷಯಕ್ಕೆ. ಶುಕ್ರ ಹನ್ನೆರಡರಲ್ಲಿದ್ರೆ ನಿಮ್ಮ ಕಂಫರ್ಟ್ನ ಅಥವಾ ಲಕ್ಸುರಿನ ಜಾಸ್ತಿ ಮಾಡೋಕ್ಕೋಸ್ಕರ ಖರ್ಚು ಮಾಡ್ಬಿಡ್ತೀರಾ. ಗುರು ಎರಡರಲ್ಲಿ, ಬುಧ ಎರಡರಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ, ಎಲ್ಲಾ ರೀತಿ ಸಮೃದ್ಧಿ ನೋಡ್ತೀರಾ. ಒಟ್ಟಾರೆ ವೃಷಭ ರಾಶಿಯವರಿಗೆ ತುಂಬಾ ಒಳ್ಳೆ ತಿಂಗಳು ಅಂತಾನೆ ಹೇಳ್ಬೋದು. ತಾಯಿ ಮತ್ತು ವಾಹನ, ಮನೆ ಈ ವಿಷಯಗಳ ಬಗ್ಗೆ ಖರ್ಚು ಹೆಚ್ಚಾಗ್ಬೋದು, ಸ್ವಲ್ಪ ಗಮನ ಹರಿಸ್ಬೇಕು. ಇವಾಗ ನಿಮ್ಗೆ ವೃಷಭ ರಾಶಿಯವ್ರಿಗೆ ಹನ್ನೊಂದನೇ ಮನೆ ಶನಿ, ಅಲ್ಲೂ ಕೂಡ ಕೆಲಸ ಕಾರ್ಯಗಳು ಚೆನ್ನಾಗಿದೆ. ಸೊ ಒಟ್ಟಾರೆ ಪ್ಲಾನೆಟರಿ ಪೊಸಿಷನ್ ತಗೊಂಡ್ರೆ ನಾಲ್ಕನೇ ಮನೆ ಕೇತುಗೆ ಪರಿಹಾರ ಅಗತ್ಯ. ನಾಲ್ಕನೇ ಮನೆ ಕೇತು ಯಾವ ತರ ಪರಿಹಾರ ಮಾಡ್ತೀರಾ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರ ಒಂದು ಇಪ್ಪತ್ತೊಂದು ಬಾರಿ ಹೇಳೋದ್ರಿಂದ ಅಥವಾ ಬೀದಿ ನಾಯಿಗೆ ಆಹಾರ ಕೊಡೋದ್ರಿಂದ ಕೂಡ ಕೇತು ಪರಿಹಾರ ಆಗುತ್ತೆ. ಒಳ್ಳೆಯದಾಗಲಿ. ಮಿಥುನ ರಾಶಿ. ಈಗ ಮಿಥುನ ರಾಶಿಗೇನು ಜನ್ಮದಲ್ಲಿಯೇ ನಿಮ್ಮ ರಾಶ್ಯಾಧಿಪತಿ ಇದ್ದಾನೆ, ನಾಲ್ಕನೇ ಮನೆ ಅಧಿಪತಿನೂ ಅವನೇ ಆಗ್ತಾನೆ, ಸಪ್ತಮಾಧಿಪತಿ ಗುರು ಜೊತೆ ಇದೆ. ಸೊ ಇವಾಗ ನಿಮ್ಗೇನಾಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಚೆನ್ನಾಗಿದೆ. ಯಾಕಂದ್ರೆ ಕರ್ಮಾಧಿಪತಿನೂ ನಿಮ್ಮ ಕೇಂದ್ರಕ್ಕೆ ಬಂದ, ನಾಲ್ಕನೇ ಮನೆ ಅಧಿಪತಿನೂ ನಿಮ್ಮ ರಾಶಿಗೆ ಬಂದ. ಹಾಗಾಗಿ ಕೇ ನಿಮ್ಗೆ ಕೇಂದ್ರಾಧಿಪತಿಗಳು ಒಂದೇ ರಾಶಿಯಲ್ಲಿ ಇರೋದ್ರಿಂದ ಇನ್ನು ಮೇಲೆ ಕೆಲಸ ಕಾರ್ಯಗಳು ಚೆನ್ನಾಗಾಗುತ್ತೆ. ಜೂನ್ ತಿಂಗಳ ಹೊಸ ಹೊಸ ಪ್ರಾಜೆಕ್ಟ್ಗಳು ಸಿಗುತ್ತೆ. ವಾಹನ ಖರೀದಿ ಮಾಡುವಂತ, ಅಥವಾ ಆಲ್ರೆಡಿ ಮಾಡಿರ್ತೀರ ಅಥವಾ ಮಾಡುವಂತ ಯೋಗಗಳು ಬರುತ್ತೆ. ಗೃಹ ಖರೀದಿಗೆ, ಗೃಹ ನವೀಕರಣಕ್ಕೆ ಇದಕ್ಕೆಲ್ಲ ಒಳ್ಳೆಯ ತಿಂಗಳು ಅಂತಾನೆ ಹೇಳ್ಬೋದು. ಬಟ್ ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ, ನೀವು ಏನಾದರೂ ಡಿಸಿಷನ್ ತಗೋಬೇಕು ಅಂದ್ರೆ, ಏನಾದರೂ ತೀರ್ಮಾನಿಸ್ಬೇಕು ಅಂದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗ್ತೀರಾ ಅಥವಾ ಫಿಕಲ್ ಮೈಂಡ್ ಆಗುತ್ತೆ. ಅದಕ್ಕೋಸ್ಕರ ನೀವು ಗುರು ಶಾಂತಿ ಅಗತ್ಯ ಇದೆ, ಯಾಕಂದ್ರೆ ಜನ್ಮದಲ್ಲಿ ಗುರು ಇರೋದ್ರಿಂದ. ನೆಕ್ಸ್ಟ್ ನೋಡಿ, ಈಗ ಮೂರನೇ ಮನೆ ಅಧಿಪತಿ ಮಿಥುನ ರಾಶಿಗೆ ಮೂರನೇ ಮನೆ ಅಧಿಪತಿ ರವಿ ಹನ್ನೆರಡರಲ್ಲಿದೆ. ಸೊ ದೂರ ಪ್ರವಾಸ ಅಥವಾ ಸರ್ಕಾರಕ್ಕೆ ಸ್ವಲ್ಪ ಇನ್ಕಮ್ ಟ್ಯಾಕ್ಸ್ ಕಟ್ಟೋದು, ಫೈನ್ ಕಟ್ಟೋದು ಅಂತ ಚಾನ್ಸ್ ಕೂಡ ಬರ್ಬೋದು. ಇಲ್ಲ ಫಾರಿನ್ ಏನಾದರೂ ಹೋಗ್ಬೇಕು, ಅಲ್ಲಿ ಕೆಲಸ ಹುಡುಕ್ತಾ ಇದ್ರೆ ಅದು ಸಿಗೋಕ್ಕೆ ಚಾನ್ಸ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತೆ ನಿಮಗೆ ಮೂರನೇ ಮನೆ ವಾಕ್ಸ್ಥಾನದಲ್ಲಿ, ಅಂದ್ರೆ ಕಮ್ಯುನಿಕೇ ವಾಕ್ಸ್ಥಾನ ಅಲ್ಲ, ಕಮ್ಯುನಿಕೇಶನ್ ಇದರಲ್ಲೇ ಭ್ರಾತೃಸ್ಥಾನದಲ್ಲೇ ಯಾವಾಗ ಕುಜಾಕೇತು ಯುತಿ ಆಗ್ತಾನೋ ಆಗ ಅಣ್ಣ ತಮ್ಮಂದಿರ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಕುಜ ಮೂರನೇ ಮನೆ ಒಳ್ಳೆ ರಿಸಲ್ಟ್ ಕೊಡ್ತಾನೆ, ಕೇತು ಕೂಡ ಮೂರನೇ ಮನೆ ಒಳ್ಳೆ ರಿಸಲ್ಟ್ ಕೊಡ್ತಾನೆ. ಬಟ್ ಇಬ್ರು ಯುತಿ ಏನಾಗುತ್ತೆ, ಅತಿರೇಕ ಆಗ್ಬಿಡುತ್ತೆ.
ಸೊ ನೀವು ಮಾ ಮಾತಾಡುವಾಗ ಅಣ್ಣ ತಮ್ಮಂದ್ರ ಜೊತೆ ಆಗಲಿ ಅಥವಾ ಸಮಾಜದಲ್ಲಿ ಮಾತಾಡುವಾಗ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇಲ್ಲ ಅಂದ್ರೆ ಮಾತಿನಿಂದ ನಿಷ್ಠೂರ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಮೂರನೇ ಮನೆಯಲ್ಲಿ ಕುಜ ಕೇತು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಪಿತೃ ಆಸ್ತಿಗಾಗಲಿ, ಅಣ್ಣ ತಮ್ಮಂದ್ರಿಂದ ಬಲ ಆಗಲಿ, ಅಥವಾ ಬ್ಯಾಂಕಿಂದ ಸಹಾಯ ಆಗಲಿ, ಭೂಮಿಯಿಂದ ಲಾಭ ಆಗಲಿ, ಎಲ್ಲ ಕೂಡ ಒಟ್ಟಾರೆ ತಗೊಂಡ್ರೆ ಮಿಥುನ ರಾಶಿಗೆ ಇದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಶುಕ್ರ ಕೂಡ ನೋಡಿ, ಮಿಥುನ ರಾಶಿಗೆ ಪಂಚಮಾಧಿಪತಿ ಮತ್ತು ಹನ್ನೆರಡನೇ ಮನೆ ಅಧಿಪತಿ ಹನ್ನೊಂದರಲ್ಲಿದೆ ಶುಕ್ರ. ಸೊ ಇವಾಗ ನಿಮ್ಗೆ ಏನಾಗುತ್ತೆ, ಮಕ್ಕಳಿಂದ ಲಾಭ, ಹೆಣ್ಣು ಮಕ್ಕಳಿಂದ ಲಾಭ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ. ಅಥವಾ ಫಾರಿನ್ ಹೋಗೋಕೆ ಆಸೆ ಇದ್ರೆ ಅಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಕೂಡ ವೀಸಾ ಗೀಸಾ ಸಿಗಬೇಕು ಅಂದ್ರೆ ಅದಕ್ಕೂ ಮಿಥುನ ರಾಶಿಯವ್ರಿಗೆ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಕರ್ಮಸ್ಥಾನಕ್ಕೆ ಶನಿ ಕೂಡ ಚೆನ್ನಾಗಿದೆ. ಭಾಗ್ಯದಲ್ಲಿ ರಾಹು ಇರೋದಕ್ಕೆ ರಾಹು ಪರಿಹಾರ ಅಗತ್ಯ ಇದೆ. ರಾಹು ಪರಿಹಾರ ಯಾವ ತರ ಮಾಡ್ತಾರೆ ಮಿಥುನ ರಾಶಿಯವರು ಅಂದ್ರೆ, ಉದ್ದಿನ ಬೇಳೆಯನ್ನು ದುರ್ಗಾದೇವಿ ದೇವಸ್ಥಾನದಲ್ಲಿ ಕೊಟ್ಟು ನಿಮ್ಮ ಹೆಸರು ಅರ್ಚನೆ ಮಾಡ್ಸೋದಾಗಲಿ, ದುರ್ಗಾ ಅಷ್ಟೋತ್ತರಗಳು ಹೇಳೋದಾಗಲಿ, ಅಥವಾ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ, ಈ ಮಂತ್ರಗಳು ಒಂದು ಇಪ್ಪತ್ತೊಂದು ಬಾರಿ ದಿನನಿತ್ಯ ಹೇಳೋದ್ರಿಂದ ರಾಹು ಪರಿಹಾರ ಆಗಿ ಮಿಥುನ ರಾಶಿಯವರಿಗೆ ಒಳ್ಳೇದಾಗುತ್ತೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಕಳಿಸಿ. ಧನ್ಯವಾದಗಳು, ಒಳ್ಳೇದಾಗಲಿ.